ರಾಯಬಾಗ್ ತಾಲೂಕಿನ ನಿಲಜಿ ಗ್ರಾಮದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯ ನೂತನ ಶಾಲಾ ಕಟ್ಟಡವನ್ನು ಶಾಸಕ ತಮ್ಮಣ್ಣವರ್ ಉದ್ಘಾಟಿಸಿದರು. ಜಿಲ್ಲಾ ಪಂಚಾಯತಿಯ ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ ಯೋಜನೆ ಮತ್ತು ಸಮಗ್ರ ಶಿಕ್ಷಣ ಯೋಜನೆ ಅಡಿಯಲ್ಲಿ ರೂಪಾಯಿ 3 ಕೋಟಿ 50 ಲಕ್ಷ ವೆಚ್ಚದಲ್ಲಿ ನಿರ್ಮಾಣಗೊಂಡ ನೂತನ ಶಾಲಾ ಕಟ್ಟಡ ಹಾಗೂ ಗಣಕಯಂತ್ರ ಉದ್ಘಾಟನೆಯನ್ನು ರಿಬ್ಬಿನ್ ಕೊಠಡಿಯನ್ನು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜ ಅಪ್ಪ ಆರ್ ಮಾತನಾಡಿದರು.
ಈ ಗ್ರಾಮದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯ ಒಂದು ಉದ್ಘಾಟನಾ ಸಮಾರಂಭದ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ವಿ. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಜನಪ್ರಿಯ ಕುಡಚಿ ಕ್ಷೇತ್ರದ ಶಾಸಕರಾದಂಥ ಮಹೇಂದ್ರ ತಮ್ಮಣ್ಣ ಸರ್ ಅವರು ಭೇಟಿ ನೀಡಿ ಶಾಲೆಗೆ ಉದ್ಘಾಟನೆಯನ್ನು ಮಾಡಿ ತಮ್ಮ ಶುಭಾಶಯಗಳನ್ನು ಕೋರಿ ಹೋಗಿರ್ತಾರೆ.
ಸ್ವಲ್ಪ ಜೋರು ಮಾತಾಡಿ ಸರ್. ಸ್ವಲ್ಪ ಜೋರು ಮಾತಾಡ್ರಿ.
ಈ ಶಾಲೆಯಲ್ಲಿ ಒಟ್ಟು 1ರಿಂದ 10ನೇ ತರಗತಿವರೆಗೆ 850 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ. ಹಾಗೆ ಸುಮಾರು 25ರಿಂದ 30 ಜನ ನಮ್ಮಲ್ಲಿ ಶಿಕ್ಷಕರು, ಅತಿಥಿ ಶಿಕ್ಷಕರನ್ನು ಸೇರ್ಕೊಂಡು ಕಾರ್ಯವನ್ನು ಮಾಡ್ತಾಯಿದ್ದಾರೆ. ಒಳ್ಳೆಯ ಸೌಲಭ್ಯವನ್ನು ಹೊಂದಿದೆ ಇವತ್ತು ಕರ್ನಾಟಕ ಪಬ್ಲಿಕ್ ಶಾಲೆ. ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಕಟ್ಟಡವನ್ನು ಮಾಡಿದೆ. ಅದರ ಮುಖಾಂತರ ಮಕ್ಕಳಿಗೆ, ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಏನು ಸೌಲಭ್ಯಗಳನ್ನು ಬೇಕಾಗಿದೆ ಅವನ್ನೆಲ್ಲವನ್ನು ಕೂಡ ಒಂದೇ ಸೂರಿನಡಿ ಕೊಡ್ತಕ್ಕಂಥ ಕೆಲಸವನ್ನು ಈ ಶಾಲೆಯಲ್ಲಿ ಆಗ್ತಾಯಿದೆ. ಅಪ್ ಟು 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಮಕ್ಕಳು ಈ ಶಾಲೆಯ ಒಂದು ಆವರಣದಲ್ಲಿ ವ್ಯಾಸಂಗವನ್ನು ಮಾಡ್ತಾಯಿದ್ದಾರೆ. ಶಾಲೆಯಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಎಲ್ಲ ಕಟ್ಟಡ ಇದೆ, ಫರ್ನಿಚರ್ಸ್ ಇದ್ದಾವೆ, ಹಾಗೆ ಲೈಬ್ರರಿ ಇದೆ, ಲ್ಯಾಬ್ ಇದೆ, ಆಮೇಲೆ ಕಂಪ್ಯೂಟ್ರು ಕಟ್ಟಡ, ಕಂಪ್ಯೂಟರ್ ಇದೆ, ಹಾಗೆ CC ಕ್ಯಾಮ್ರಾವನ್ನು ಅಳವಡಿಸಿದ್ದಾರೆ. ಯಾವುದಕ್ಕೂ ಕೂಡ ಕೊರತೆ ಇಲ್ಲ ಏನಲ್ಲ. ಈ ಶಾಲೆಯ ಉಪಪ್ರಾಚಾರ್ಯರು ನದಾಫ್ ಅವರು ಭಾಳ ಶಾಲೆ ಬಗ್ಗೆ ಆಸಕ್ತಿಯನ್ನು ವಹಿಸಿ ಶಾಲೆಯ ಒಂದು ಅಭಿವೃದ್ಧಿಗಾಗಿ ಪೋಷಕರ ಒಂದು SDMC ಅವರ ಮತ್ತು ಗ್ರಾಮ ಪಂಚಾಯತಿಯವರ ಸಹಕಾರವನ್ನು ಕೋರಿ ಶಾಲೆಯನ್ನು ಇನ್ನು ಬಲವರ್ಧನೆಯನ್ನು ಮಾಡಬೇಕು, ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಶಾಲೆಗೆ ಬೇಕಾದಂಥ ಅವಶ್ಯವಿರ್ತಕ್ಕಂಥ ಸಾಮಗ್ರಿಗಳನ್ನು, ಪಾಠೋಪಕರಣ ಆಗಿರ್ಬೋದು ಅಥವಾ ಮೂಲಭೂತ ಸೌಲಭ್ಯಗಳನ್ನು ಸಾರ್ವಜನಿಕರಿಂದ ಪಡಿತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಹಾಗೆ ಶಿಕ್ಷಕ ಬಳಗವನ್ನು ಕೂಡ ಈ ಶಾಲೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ಬೋಧನೆಯನ್ನು ಮಾಡ್ತಾಯಿದ್ದಾರೆ. ಕಳೆದ ಬಾರಿ SSLC ಫಲಿತಾಂಶ ಅಂತ ಕಠಿಣ ಸನ್ನಿವೇಶದಲ್ಲೂ ಕೂಡ ಮಕ್ಕಳು 81% ಫಲಿತಾಂಶವನ್ನು ಈ ಶಾಲೆ ಪಡೆದಿದೆ. ಹಾಗೆ ಹೈಯೆಸ್ಟು ಅತಿ ಹೆಚ್ಚು ಅಂಕಗಳನ್ನು 92% ವಿದ್ಯಾರ್ಥಿಗಳು ಗಳಿಸಿದ್ದಾರೆ. ಈ ವರ್ಷವೂ ಕೂಡ ಶಾಲೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ಮಾಡಲಿಕ್ಕೆ ಪ್ರಾರಂಭದಿಂದಲೇ ಇವು ಮಕ್ಕಳಿಗೆ ವಿಶೇಷ ತರಗತಿಗಳನ್ನು, ಸಂಜೆ ಗುಂಪು ಅಧ್ಯಯನನ, ರಸಪ್ರಶ್ನೆ ಕಾರ್ಯಕ್ರಮವನ್ನು, ದತ್ತು ಯೋಜನೆಯನ್ನು, ಮನೆ ಭೇಟಿ ಕಾರ್ಯಕ್ರಮವನ್ನು, ಆಮೇಲೆ ಪರೀಕ್ಷೆಗಳನ್ನು ಸಾಕಷ್ಟು ಪ್ರಮಾಣ ಮಕ್ಕಳಿಗೆ ಈ ವರ್ಷವೂ ಕೂಡ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ಪಡೀಲಿಕ್ಕೆ ನಾವು ಇಲಾಖೆ ಇವತ್ತು ಸಾಕಷ್ಟು ಶ್ರಮವನ್ನು ಕೊಡ್ತಾ ಇದೆ. ಹಾಗಾಗಿ ಪ್ರತಿಯೊಂದು ಶಾಲೆಗೂ ಕೂಡ ಒಬ್ಬ ನೋಡಲ್ ಅಧಿಕಾರಿಯನ್ನು ನೇಮಕ ಮಾಡಿ, ಆ ಮುಖಾಂತರವಾಗಿ ಮಕ್ಕಳ ಒಂದು ಕಲಿಕೆಯನ್ನು ಪರಿಶೀಲನೆಯನ್ನು ಮಾಡಿ ಯಾರು.
ಗ್ರಾಮದ ಮಹಿಳೆಯರು ತಮ್ಮ ನೂತನ ಮನೆ ಅಥವಾ ದೇವಾಲಯಗಳಿಗೆ ನೀಡುವ ರೀತಿಯಲ್ಲಿ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬುತ್ತಿ ರೊಟ್ಟಿ ತಂದಿದ್ದು, ಶಿಕ್ಷಕಿಯರು ದೃಷ್ಟಿ ತೆಗೆದು ಆರತಿ ಮಾಡುವ ಮೂಲಕ ಬರಮಾಡಿಕೊಂಡಿದ್ದು ವಿಶೇಷವಾಗಿತ್ತು. ಅಡವಿ ಸಿದ್ದೇಶ್ವರ ನೀಲ್ಜಿ ಮಠದ ಪರಮಪೂಜ್ಯ ಶ್ರೀ ವಿದ್ಯಾನಂದ ಸ್ವಾಮೀಜಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್, ಶಾಲೆ ಮುಖ್ಯ ಶಿಕ್ಷಕರು ಐಆರ್ ನದಾಫ್, ಎಸ್ಡಿಎಂಸಿ ಅಧ್ಯಕ್ಷ ಅಜಿತ್ ಹಸರೆ ಸರಸ್ವತಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಸದಸ್ಯರಿಗೆ, ಗಣ್ಯಮಾನ್ಯರಿಗೆ ಸತ್ಕರಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಂಜೀವ್ ಬ್ಯಾಕುಡೆ, KMM Kannada, Raibag.